ಹಲೋ ಫ್ರೆಂಡ್ಸ್, ಇವತ್ತು ನಾವು ಈ ವಿಡಿಯೋದಲ್ಲಿ computer quiz for all competitive exams. ಇವತ್ತಿನ ಈ ಪ್ರಶ್ನೋತ್ತರಗಳು ಎಲ್ಲ KPSC ಎಕ್ಸಾಮ್ಗಳಿಗೆ ತುಂಬ ಯೂಸ್ಫುಲ್ ಆಗಿವೆ. ಅದರಲ್ಲಿ FDA ಆಗಲಿ, SDA ಆಗಲಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಲಿ ಅಥವಾ PDO, ಈ ತರಹ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಈ ತರಹದ ಕಂಪ್ಯೂಟರ್ ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತದೆ. ಈಗ ಮೊದಲನೆಯ ಪ್ರಶ್ನೆ, ನೀವು ಕಾಗುಣಿತ ಮತ್ತು ವ್ಯಾಕರಣ ದೋಷಗಳನ್ನು ಕಂಡುಹಿಡಿಯಬಹುದು. ಇದರಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ F7 ಒತ್ತುವ ಮೂಲಕ. ಈಗ ಎರಡನೆಯ ಪ್ರಶ್ನೆ, ವಿಂಡೋಸ್ 95, ವಿಂಡೋಸ್ 98 ಮತ್ತು ವಿಂಡೋಸ್ NTಗಳನ್ನು ಏನೆಂದು ಕರೆಯಲಾಗುತ್ತದೆ? ನಿಮ್ಮ ಉತ್ತರವನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ ಆಪರೇಟಿಂಗ್ ಸಿಸ್ಟಮ್ಸ್. ಈಗ ಪ್ರಶ್ನೆ 3, ಡ್ಯಾಶ್ ಎನ್ನುವುದು ವೆಬ್ ಪುಟಗಳನ್ನು ವೀಕ್ಷಿಸಲು ಬಳಸುವ ಸಾಫ್ಟ್ವೇರ್ ಪ್ರೋಗ್ರಾಂ ಆಗಿದೆ. ಇಲ್ಲಿ ಸರಿಯಾದಂತಹ ಉತ್ತರ ಬ್ರೌಸರ್. ಈಗ ಪ್ರಶ್ನೆ 4, ಮಲ್ಟಿಮೀಡಿಯಾ ವೆಬ್ ಪುಟಗಳನ್ನು ಅಭಿವೃದ್ಧಿಪಡಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಜನಪ್ರಿಯ ಪ್ರೋಗ್ರಾಮಿಂಗ್ ಭಾಷೆಯಾಗಿದೆ? ನಿಮ್ಮ ಆನ್ಸರನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ ಜಾವಾ. ಪ್ರಶ್ನೆ 5, ಡೇಟಾ ಸಂಸ್ಕರಣೆಗಾಗಿ ಬಳಸಲಾಗುವ ಸಿಲಿಕಾನ್ ಚಿಪ್ಗಳನ್ನು ಕರೆಯಲಾಗುತ್ತದೆ. ನಿಮ್ಮ ಆನ್ಸರನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ ಮೈಕ್ರೋಪ್ರೊಸೆಸರ್. ಪ್ರಶ್ನೆ 6, ಕೆಳಗಿನವುಗಳಲ್ಲಿ ಯಾವುದು ಸಣ್ಣ ಏಕ ಸೈಟ್ ನೆಟ್ವರ್ಕ್ ಅನ್ನು ಉಲ್ಲೇಖಿಸುತ್ತದೆ? ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ ಲೋಕಲ್ ಏರಿಯಾ ನೆಟ್ವರ್ಕ್. ಪ್ರಶ್ನೆ 7, CTRL+I ಅನ್ನು ಬಳಸಲಾಗುತ್ತದೆ. ನಿಮ್ಮ ಉತ್ತರವನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ ಅಕ್ಷರಗಳನ್ನು ಇಟಾಲಿಕ್ನಲ್ಲಿ ಬರೆಯಲು. ಪ್ರಶ್ನೆ 8, ಇಂಟರ್ನೆಟ್ ತಂತ್ರಜ್ಞಾನದಲ್ಲಿ DNS ಎಂದರೆ? ನಿಮ್ಮ ಉತ್ತರವನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದ ಉತ್ತರ ಡೊಮೈನ್ ನೇಮ್ ಸಿಸ್ಟಮ್. ಪ್ರಶ್ನೆ 9, MS word ಡ್ಯಾಶ್ಗೆ ಉದಾಹರಣೆಯಾಗಿದೆ. ಉತ್ತರವನ್ನು ಗೆಸ್ ಮಾಡಿ. ಇಲ್ಲಿ ಸರಿಯಾದಂತಹ ಉತ್ತರ ಅಪ್ಲಿಕೇಶನ್ ಸಾಫ್ಟ್ವೇರ್. ಪ್ರಶ್ನೆ 10, ಕೊನೆಯ ಪ್ರಶ್ನೆ, USB ಯಾವ ರೀತಿಯ ಶೇಖರಣಾ ಸಾಧನವಾಗಿದೆ? ನಿಮ್ಮ ಆನ್ಸರ್ ಗೆಸ್ ಮಾಡಿ. ಇಲ್ಲಿ ಸರಿಯಾದ ಉತ್ತರ ಸೆಕೆಂಡರಿ. USB ಇದು ಸೆಕೆಂಡರಿ ಸಾಧನವಾಗಿದೆ. Thank you friends. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ತಾವೆಲ್ಲರೂ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.